ಕಂಟ್ರೋಲ್ ಇರಬೇಕು, ಮಧ್ಯದಲ್ಲಿ ಕ್ವಾಲಿಟಿ ಅಶ್ಯೂರೆನ್ಸ್ ಇರಬೇಕು, ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ಕನ್ಸ್ಯೂಮರ್ ಕೋರ್ಟ್ ಇರಬೇಕು. ಸಿನಿಮಾ ಚೆನ್ನಾಗಿಲ್ಲ, ನಾನು ನೂರು ರೂಪಾಯಿ ವಾಪಸ್ ಕೊಡು ಅಂತ ಕೇಳೋದು ಬಂದಾಗ ಇದು ಉದ್ಯಮ ಅನಿಸುತ್ತೆ. ಇದು ಉದ್ಯಮ ಅಲ್ಲ. ಉದ್ಯಮದ ಹೆಸರಲ್ಲಿ, ಕಲಾ ಸೇವೆ ಹೆಸರಲ್ಲಿ ಆಗ್ತಿರುವಂತಹ ಬೇಕಾದಷ್ಟು ಇದನ್ನು ಒಪ್ಕೊಂಡು ಬರಲಾಗಿ ಕಾರಣಾಂತರಗಳಿಂದ ಜೀವನಕ್ಕೋಸ್ಕರ ಅದು ಶೀ ಶೇಪ್ ತಗೊಂಡಿದೆ. ನಾನು ಅದೆಲ್ಲ ವಿರೋಧಿಸ್ತಿದ್ದೀನಿ ಸರ್. ಎಸ್ ಎಸ್ ಸರ್, ಹೇಳಿ
ಹ್ಮ್. ಈಗ ಉಪೇಂದ್ರ ಮತ್ತೆ ಇದು ಓಂ ಕನವರಿಕೆ ಯಾಕೆ?
ಅಣ್ಣ. ಕ್ರಿಯೇಟಿವಿಟಿ ಮೆಚ್ಚಿ ಅಣ್ಣ. Thank you.
Hmm.
Yeah,
sir, ಈಗ ನಿಮ್ಮ ಸಿನಿಮಾಲಿ ಭಟ್ರು ಆ್ಯಕ್ಟ್ ಮಾಡಿದ್ದಾರೆ.
ನಾನು ಯು ಎಲ್ ಆ್ಯಕ್ಟ್ ಮಾಡಿದ್ದೀನಿ. ಉಪೇಂದ್ರ ಅವ್ರ ಫಿಲಮ್ ಯು ಎಲ್ಲಿ ಒಂದು ಇಪ್ಪತ್ತಾರು ಇಪ್ಪತ್ತೇಳು ದಿನ ಮುಖ್ಯ ಪಾತ್ರವಾಗಿ ಕಾಣಿಸ್ಕೋತೀನಿ. ಅವ್ರ ಬಗ್ಗೆ ವಿಶೇಷವಾದ ಗೌರವ ಇದೆ. ಇಲ್ಲಿ ಯಾವ ಹೆಸರುಗಳನ್ನ ತಂದಿದ್ದೀವಿ, ಕೆಲವು ಹೆಸರುಗಳಿಗೆ ಟಾಂಟ್ ಏನು ಕೊಟ್ಟಿದ್ದೀವಿ ಅದು ಉದ್ದೇಶಪೂರ್ವಕವಾಗಿ ಕೊಟ್ಟಿದ್ದೀನಿ, ನಾನೇ ಕೊಟ್ಟಿರೋದು, ಒಬ್ಬ ಹತಾಶ ಪ್ರೇಕ್ಷಕ ಕೊಟ್ಟಿರೋದು. ಆ ಕೋಪದಲ್ಲಿ, ಸಾತ್ವಿಕ ಕೋಪದಲ್ಲಿ ಹೇಳ್ತಾ ಇದ್ದೀನಿ. ಕೆಲವರನ್ನ ರೇಗ್ಸ್ ಕೆಟ್ಟಿಗಲ್ ಮಾಡಿ ಒಂದು ಮಂತ್ರಘೋಷಗಳಲ್ಲಿ ಉಪೇಂದ್ರ ನಮಃ ಅನ್ನೋದು ಸಂಧ್ಯಾ ವಂದನೆ ಮಂತ್ರದ ಸಾಲು, ಅದಕ್ಕೇನು ಅನ್ಯ ಇದು ಮಾಡಿಲ್ವಲ್ಲ. ನಾ ತುಂಬ ಶ್ರದ್ಧೆಯಿಂದ ಸಂಧ್ಯಾ ವಂದನೆ ಮಾಡುವಾಗ ಓಂ ಅಂತ ಬಂದಾಗ ಅದೇನು ಪೂಜೆ ಟೈಮಲ್ಲಿ ಓಂ ಉಪೇಂದ್ರ ಅನ್ಕೊಂಡು ಅಂತ ರೌಡಿಸಂ ಚಿತ್ರದ ಬಗ್ಗೆ ಮಾತಾಡ್ಕೊಂಡು ಅನ್ನೋ ಹಾಗೆ ಒಂದು ಟಾಂಟು. ಆ ಕ್ರಿಯೇಟಿವಿಟಿನ ಅಪ್ರಿಷಿಯೇಟ್ ಮಾಡಬೇಕು. ಅದೇ ಕೊಡ್ತೀನಿ, ಉಪೇಂದ್ರ ಅವಮಾನ ಮಾಡ್ತಿಲ್ಲ ಅಂತ ನಾನು ಆ ಧೋರಣೆ ನಾವು ಒಪ್ಪೋದಿಲ್ಲ.
ಅಲ್ಲಲ್ಲ, ಈಗ ಪ್ರಶ್ನೋತ್ತರ ಕಾಲ ಕೇಳಿದೀನಿ, ಸಿನಿಮಾ ನೋಡಿದಾಗ ಅಪ್ರಿಷಿಯೇಟ್ ಮಾಡೋಣ.
ಯಾ
ಸರ್, ಇವಾಗ ಇದೇ ಟಾಂಟ್ ಇದೇ ಟಾಂಟ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಗ್ತಿತ್ತು ಅಂತ ಅಂದ್ಬಿಟ್ಟು ಜಗ್ಗೇಶ್ ಸರ್ ಇಂಜಂಕ್ಷನ್ ಆರ್ಡರ್ ತಗೊಂಡ್ಬಂದಿದ್ದಾರೆ,
ಏನಂದ್ರೆ ಗುರುಪ್ರಸಾದ್ ಅವರೇ,
ಓಕೆ,
ಆಯ್ತಾ? ಸೊ ನೀವು ಇಲ್ಲಿ ತುಂಬಾ ಜನಕ್ಕೆ ಟಾಂಟ್ ಕೊಟ್ಟಿದ್ದೀರಲ್ಲ, ಅದನ್ನ ನೋಡಿ ಮತ್ತೊಬ್ರು ಯಾರಾದ್ರೂ ಫ್ಯಾನ್ಸ್ ಆಗಿರ್ಬೋದು ಅಥವಾ ಅವರೇ ಆಗಿರ್ಬೋದು ಖುದ್ದು, ಸಮಸ್ಯೆ ಆಗಲ್ಲ ಸುಮಾರು
ಹಾಂ,
ಅದಕ್ಕೆ ಆನ್ಸರಬಲ್ ಎಲ್ಲ ನೀವೇನೆ
ಫ್ಯಾನ್ಸ್.
ಹಂಡ್ರೆಡ್ ಪರ್ಸೆಂಟ್ ನಾನು ಹತಾಶ ಪ್ರೇಕ್ಷಕ ಏನು ಹೇಳಬೇಕಾಗಿದ್ದಾನೋ ಅದನ್ನು ಧೈರ್ಯವಾಗಿ ಒಬ್ಬ ಯೋಧನ್ ಥರ, ಕ್ರಾಂತಿಕಾರಿ ಥರ ಹೇಳಿದ್ದೀನಿ. ಗೌರವ ಇರಲಿ. ಇಲ್ಲ ಹಂಗೆ ಬಂತು ನಾವು ಹಂಗೆ ಮಾಡ್ತೀವಿ, ಮಾಡಿ ಬನ್ರಪ್ಪ, ಅದು ನೋಡ್ಬೋಣ. ಏನ ನೂರು ವರ್ಷ ಬದುಕಿ ಏನು ಕಿತ್ತಾಕೋದಲ್ಲ. ಯಾವುದನ್ನ ಉದ್ಯಮ ಅಂತ ಒಪ್ಕೊಂಡು ಅದು ಉದ್ಯಮ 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 ಅಂತ ಉದ್ಯಮ ಅಲ್ಲ ಕಣ್ರೆ, ರಂಗ ಕಣ್ರೆ. ಇದು ಇಪ್ಪತ್ತೈದು ವರ್ಷ ಮುಂದೆ ಮಾಡ್ಬೇಕಾದ್ರೆ ಸಿನಿಮಾ ಇವಾಗಲೇ ಮಾಡಿದ್ದಾರೆ ಅಂತ ಮಠಕ್ಕೆ ರಿವ್ಯೂ ಬಂತು. ಮಠ ಒಂದು ವರ್ಷ ನಾನು ಖಾಲಿ ಕೂತಿದ್ದೆ ಮಠ ಆದಮೇಲೆ. ಅಲ್ಲಯ್ಯ, ಒಂದು ಟ್ಯಾಲೆಂಟ್ ಬಂತು, ಒಬ್ಬ ವ್ಯಕ್ತಿ ಬಂದ ಅಂತಂದರೆ ಇಪ್ಪತ್ತು ವರ್ಷ ಮುಂದೆ ಮಾಡಿದ್ರೆ ನೀವು ಈಗ ಮಾಡ್ತಿರೋದು ನಮ್ಗೆ ಗೊತ್ತಿಲ್ವಾ, ಮುಂದೆ ಏನೋ ಗೊತ್ತಿಲ್ವಾ, ಡಿಜಿಟಲೈಸೇಷನ್ ಗೊತ್ತಿಲ್ವಾ? ಹನ್ನೆರಡು ವರ್ಷ, ಹದಿಮೂರು ವರ್ಷ, ಹದಿನೇಳು ವರ್ಷ ಮುಂದೆ ಇದೆ ಅಮೆರಿಕ. ಅಲ್ಲಿ ಏನು ನಡೀತಾ ಇದೆ ನಮಗೆ ಮುಂದೆ ಹದಿನೇಳು ವರ್ಷಕ್ಕಾಗುವಂಥದ್ದು ಈಗಲೇ ನಡೀತಾ ಇದೆ ಅಲ್ಲಿ. ಅಲ್ಲಿನ ಮಾಹಿತಿ ಎತ್ಕೋಬೋದು ನಾವು, ಅಪ್ಡೇಟ್ ಆಗಬಹುದು, ರಿಸರ್ಚ್ ಮಾಡಬಹುದು, ರೈಟ್? ಸೊ ನಮ್ಮ ತಿಳುವಳಿಕೆ ಅವತ್ತಿಗೆ ಆಗಿದೆ ಅಂದರೆ ಇವತ್ತು ಇನ್ನೂ ಎಚ್ಚರಿಕೆಯಿಂದ ಇರುತ್ತೆ. ಕೊಡ್ಬೇಕಾದ ಕಡೆ ಟಾಂಗ್ ಕೊಡಲೇಬೇಕಾಗತ್ತೆ. ನಿಮ್ಮ ಮುಂದಿನ ದಿನಗಳಲ್ಲಿ ನಾನು ಪ್ರಚಾರ, ನಿಮ್ಮ ಮಠದ ಪ್ರಚಾರ ಎಷ್ಟು ಜನ ನೋಡಿದ್ರು ಎಲ್ಲೋ ಗೊತ್ತಿಲ್ಲ. ಈಗ ಮುಂದಿನ ದಿನಗಳಲ್ಲಿ ನಾನು ನನ್ನದೇ ಆದ ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದೀನಿ. ಎಲ್ಲವೂ ಕಾನ್ಸೆಪ್ಟ್ ಇರುತ್ತೆ ಇದ್ರ ಬಗ್ಗೆನೇ. ಒಬ್ಬ ಕ್ರಾಂತಿಕಾರಿ, ಚಿತ್ರರಂಗದ ಕ್ರಾಂತಿಕಾರಿಯಾಗೆ ನಾನು ಮಾತಾಡೋದು ಮತ್ತು ಮುಂದುವರಿಸ್ತೀನಿ. ಎಸ್,
ಸರ್. ಈಗ ನಿಮ್ಮ ಸಿನಿಮಾದಲ್ಲೂ ಭಟ್ರ ಆ್ಯಕ್ಟ್ ಮಾಡಿದ್ದಾರೆ.
ಗುರುಪ್ರಸಾದ್
ಹಾಂ
ಸೇಮ್ ಡೇಟಲ್ಲೇ ಇಬ್ಬರು ಬರ್ತಾಯಿದ್ದಾರೆ. ಅಂದರೆ ಕರಟಕ ದಮನಕ ಸೇಮ್ ಡೇಟು, ನಿಮ್ಮದು ಸೇಮ್ ಡೇಟ್.
ಅಣ್ಣ, ಇದು ಇವತ್ತಿಂದಲ್ಲ, ಈ ಚಾಲೆಂಜ್ಗಳೆಲ್ಲ ಎದುರಿಸ್ಕೊಂಬಂದಿದ್ದೀವಿ. ಇದಕ್ಕೆ ಉತ್ತರ, ಮಠದ ಎಗೇನ್ಸ್ಟ್ ಜೋಗಿ ಅನ್ನೋ ಫಿಲಮ್ ಇತ್ತು ಶಿವಣ್ಣಂದು. Okay, yes yes.
Shivanna.
Eddelu Manjunatha against Raj ಇತ್ತು, ಅಪ್ಪು ಸರ್ ಆ್ಯಕ್ಟ್ ಮಾಡಿದ್ದು. ರಾಜ್ ಪ್ರೊಡ್ಯೂಸರು ಕ್ಯೂ ನಿಂತ್ಕೊಂಡು ಮಂಜುನಾಥ ನೋಡೋಕೆ ಬಂದರು. ಒಂದು ಆರು ಕೋಟಿ ಹೋಗಿ ಮರ್ತೋಯ್ತು ಗುರು ಅಂದರು. ಎದ್ದೇಳು ಮಂಜುನಾಥಕ್ಕೆ ಸಿಕ್ಕಂಥ ಬೆಸ್ಟ್ ಅಪ್ರಿಸಿಯೇಷನ್. ಈಗ ಕರಟಕ ದಮನಕ ಅದು ನಂಗೆ ಹೇಳ್ಕೊಬಾರ, ಕಟ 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 ತಗೊಂಡ್ರು ಅಂತ ಅನಿಸ್ತಿದೆ. ಹಾಗಾಗಿ ಯಾ
ಗುರುಪ್ರಸಾದ್ ಅವರೇ,
ಭಟ್ರು ಮತ್ತು ಶಿವಣ್ಣ ಆ ಥರದ್ದು ನೂರಾರು ಫಿಲಮ್ ಮಾಡಲಿ, ನಾನು ನಾನು ಖಂಡಿತ ನೋಡ್ತೀನಿ, ಎರಡನೇ ದಿನ ನೋಡ್ತೀನಿ. ಅದು ನಮ್ಮದು ರಿಲೀಸ್ ಮಾಡ್ಬೇಕಣ್ಣ, ಕನ್ನಡ ಸಿನಿಮಾ ಇದು. ಯಾ ಹೇಳಿ ಅಣ್ಣ.
ನೀವು ಟಾಂಟ್ ಮಾಸ್ಟ್ರು.
ಹಾಂ
ನಿಮ್ಮ ಬಗ್ಗೆ, ನಿಮ್ಮ ಸಿನಿಮಾ ಬಗ್ಗೆ ಬೇರೆಯವರು ಟಾಂಟ್ ಕೊಟ್ಟರೆ ನೀವು ಸ್ಪೋರ್ಟ್ಸ್ಮನ್ ಸ್ಪಿರಿಟಲ್ಲಿ ತಗೋತಿರ್ತಾನೆ.
ಅಣ್ಣ, ಅದು ಈಗ ಟಾಂಟ್, ಅದು ತುಂಟತನ, ಕಾಲೆಳೆಯುವಿಕೆ, ಚೇಷ್ಟೆ, ಕ್ರಿಯೇಟಿವಿಟಿಯ ಅದಕ್ಕಿದೆ ಇದರಲ್ಲಿ.
ಏನೋ ಪರ್ಯಾಯ ಪದಗಳು ಬಿಡಿ ಅದೆಲ್ಲ.
ಇಲ್ಲ ನೋಡಪ್ಪ, ನೀನು ಈ ಥರ ಸಿನಿಮಾಗಳು ನಮ್ಗೆ ಬೇಡ, ನಮ್ಗೆ ಹೊಡಿಯೋದು ಬೇಕು, ಲಾಂಗು ಮಚ್ಚು ಬೇಕು, ಹೊಡ್ಕೊಂಡು ಯಾರು ಇದ್ದಾರೆ ಆ ಸಿನಿಮಾಗಳೇ ನಾವು ನೋಡೋದು, ನೀನು ಯಾಕೆ ಬದುಕಿದಿ ಅಂದ್ಬಿಟ್ಟು ಒಂದು ಕೆಟ್ಟ ಪದ ಬಳಸಿದ್ರು I don't mind dying, I don't mind, who cares is idiotic life.
ಅಲ್ಲ, Receiving end ನಿಮಗೆ ಆ ಸ್ಪಿರಿಟ್ ಇದೆ ತಾನೇ ಅಂತ. ಇವಾಗ ಯಾರೋ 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 ಎಲ್ಲ ಅದು ಅಲ್ಲ ಅಲ್ಲ.
Spirit ಮನೇಲಿ ಇಟ್ಟು ಬಂದೆ ಅಣ್ಣ, ಸಂಜೆ ಹೋಗಿ ಹಾಕೋತೀನಿ ಅಣ್ಣ. ಇದೆ ಅಣ್ಣ. ಅಣ್ಣ ಮಂಜುನಾಥದಲ್ಲಿ ಇಷ್ಟು ಮಾತಾಡಿ ನಿಮ್ಗೆ ಒಂದು ಸಖತ್ತಾಗಿರೋದು ಹೇಳ್ತೀನಿ. ಮಠದಲ್ಲಿ ಒಂದು ಸ್ವಲ್ಪ ಹಾಸ್ಯಮಯ ಹೋಗೋಣ ಬರ್ರಪ್ಪ, ಏನು ಸ್ಟ್ರಿಕ್ಟ್ ಆಗಿಲ್ಲ ಹಾಕೊಂಡು ಏನೋ ಅಪರಾಧ ಮಾಡ್ದಂಗೆ ಕ್ವಶನ್ಗಳು ಏನು, ನನಗೆ ಯಾವ ಪಾಪ ಪ್ರಜ್ಞೆನೂ ಇಲ್ಲ.